ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಬೆಳಗಿನ ಶುಭೋದಯ. ಈಗ ನಾನು ಬಟ್ಟೆ ಒಗೆಯೋಣಂತ ಮ್ಯಾಲಕ್ಕೆ ಬಂದೆ. ಬಟ್ಟೆ ಒಗಿ ಒಗೆಯೋಣ ಒಗ್ ನೆನೆಸಿಟ್ಟಿದ್ದೆ, ಒಗ್ದಾಕಣ ಅಂದ್ಬಿಟ್ಟು ಬೆಳಗ್ಗೆನೇ ಎದ್ದು ಬಂದೆ. ಬಟ್ಟೆ ಅಂದರೆ ಮೋಡ ಬೇರೆ ಆಗಿತ್ತು ಇಷ್ಟು ದಿನ, ಸ್ವಲ್ಪ ಸ್ವಲ್ಪ ಇದ್ವು ಬಟ್ಟೆ ಒಗೆಯಂಥವು, ಹಂಗಾಗಿ ಒಗೆಯೋಣ ಅಂದ್ಬಿಟ್ಟು ಮೇಲಕ್ಕೆ ಬಂದೆ. ಹಂಗೆ ಒಗಿತಾ ನಿಮ್ಮ ಜೊತೆ ಒಂದೆರಡು ಮಾತು ಹೇಳ್ಕೋಬೇಕು ಅನ್ನೋ, ನಾವು ನೋಡಿದ್ದನ್ನ, ನಾವು ಕಣ್ಣಾರ ನೋಡಿದ್ದನ್ನ ನಾವು ಹೇಳಬೇಕು ಅನ್ನಿಸ್ತೈತೆ. ಹೇಳ್ತೀನಿ, ನನ್ನ ಮನ್ಸಿಗೆ ಬಂದಿದ್ದನ್ನ ನಾನು ಹೇಳ್ತೀನಿ. ಇದರಲ್ಲಿ ಯಾರ್ದು ಏನು ಅಂದ್ಕೊಂತೀರೋ ಗೊತ್ತಿಲ್ಲ. ಇದು ಎಲ್ಲರಿಗೂ ಅಲ್ಲ, ತಪ್ಪು ಮಾಡೋಂಥ ಹೆಣ್ಮಕ್ಳಿಗೆ ಮಾತ್ರ ನಾನು ಹೇಳೋದು. ಎಲ್ಲ ಹೆಣ್ಮಕ್ಳಿಗೂ ಹೇಳೋಕ್ಕಾಗಲ್ಲ, ಯಾಕಂದರೆ ಕೆಲವು ಜನ ಕಷ್ಟದಲ್ಲಿರೋಂಥ ಹೆಣ್ಮಕ್ಳುಗಳು ಅವರೇ, ಎಲ್ಲ ಹೆಣ್ಮಕ್ಳಿಗೂ ಹೇಳೋಕ್ಕಾಗಲ್ಲ. ಕೆಲವು ಜನಗಳು ಅವರೇ, ಅವ್ರಿಗೆ ನಾನು ಹೇಳ್ತೀನಿ. ಇದು ನೋಡಿರೋದ್ರಿಂದ ನಾನು ಹೇಳ್ತೀನಿ. ನಮ್ಮನೇಲೂ ಗಂಡು ಮಕ್ಳು ಇರ್ತಾರೆ, ಅರೆದ ಮಕ್ಳು ಇರ್ತಾರಲ್ವ, ಅದನ್ನು ನಾವು ಯೋಚನೆ ಮಾಡಬೇಕು. ನಮ್ಮನೇಲೂ ಒಬ್ಬ ಮಗ ಅವನೇ, ನಮ್ಮ ಮಗನ ತಲೆನೂ ಯಾರಾದರೂ ನಾಳೆ ಕಾಲಕ್ಕೆ ಮದುವೆ ಆಗಿರೋಂಥ ಹೆಂಗಸ್ರು ಕೆಡಿಸ್ಬಿಟ್ರೆ ಏನಪ್ಪ ಅಂತೇಳಿ ನಾವು ಅದನ್ನು ಆಲೋಚನೆ ಮಾಡಿಬಿಟ್ರೆ ಮುಂದಕ್ಕೆ ನಾವು ತಪ್ಪು ದಾರಿ ತುಳಿತೀವಿ ಅಂತ ನಮ್ಗೆ ತಪ್ಪು ದಾರಿ ತುಳಿಯೋಕ್ಕೆ ನಮ್ಮ ಮನಸ್ಸು ಒಪ್ಪಲ್ಲ. ಇದು ನಾನು ಏನಕ್ಕೆ ಕೇಳಿದೆ ಅಂದರೆ, ನಿನ್ನೆ ನೈಟ್ ಒಂದು ವೀಡಿಯೋ ನೋಡಿದೆ ಇನ್ಸ್ಟಾಗ್ರಾಮ್ನಲ್ಲಿ. ಇನ್ಸ್ಟಾಗ್ರಾಮಲ್ಲಿ ನೋಡಿದಾಗ ಒಬ್ಬ ಹುಡುಗನಿಗೆ ಕೈ ಕಾಲು ಕಟ್ಬಿಟ್ಟು, ಬೀದರ್ ಅಂತೆ, ಬೀದರ್ ಅಂತ ಹಾಕಿದ್ರು. ಕೈ ಕಾಲು ಕಟ್ಬಿಟ್ಟು ಸಾಯೋ ಥರ ಹೊಡಿತಾವ್ರೆ ಹುಡುಗನ, ಅಷ್ಟಷ್ಟು ದಪ್ಪ ದೊಡ್ಡನೆಗಳು ತಗೊಂಡು. ನಿಜವಾಗ್ಲೂ ಮನುಷ್ಯತ್ವನೇ ಇಲ್ವಾ ಜನಗಳಿಗೆ? ಮಾನವೀಯತೆ ಬೇಡವಾ? ಏನು ತಪ್ಪು ಮಾಡಿರ್ತಾರೆ ಇಬ್ಬರ ಕಡೆಯಿಂದ ತಪ್ಪಾಗಿ. ಅದು ಯಾರೋ ಮೇಲ್ಗಡೆ ಕಮೆಂಟ್ ಹಾಕಿದ್ರು, ಯಾರೋ ಆಂಟಿ ಏನಕೋ ಏನೋ ಹುಡುಗ ಸಿಗಾಕೊಂಡವನೇ ಅಂತ. ನಿಜವಾಗ್ಲೂ ನಾನು ಇದನ್ನು ಏನು ಕೇಳ್ತೀನಿ ಅಂದರೆ, ಕೆಲವು ಜನ ಹೆಂಗಸ್ರುಗಳು ಈ ಮದುವೆ ಆಗಿಲ್ದ ಹುಡುಗರ ತಲೆನ ಚೆನ್ನಾಗಿ ಕೆಡಿಸ್ಬಿಡ್ತಾರೆ. ನಾನು ಮದುವೆ ಆಗಿರೋರನ್ನ ಬಿಟ್ಬಿಡ್ತಾರೆ ಸುಮಾರು ಜನ, ಮದುವೆ ಆಗಿಲ್ದ ಹುಡುಗರನ್ನ ಕೆಡ ಕೆಡಿಸ್ತಾರೆ. ಯಾಕೆ ಕೆಡಿಸ್ತೀರಾ? ನಿಮ್ಮ ಮನೇಲೂ ಮಕ್ಳು ಇರ್ತಾರಲ್ವ, ನಿಮ್ಮ ಮನೇಲೂ ಒಬ್ಬ ಮಗ ಇರ್ತಾನೆ, ಒಬ್ಬ ಮಗಳಿರ್ತಾಳಲ್ವ, ಅವಳು ಅವನ ಜೀವನದಲ್ಲಿ ಯಾರಾದರೂ ಈ ಥರ ಮಾಡಿದ್ರೆ ನಿಮಗೆ ನೋವಾಗಲ್ವಾ? ನಿಮ್ಗೆ ಅವಾಗ ಏನೂ ಅನ್ಸಲ್ವಾ? ನಿಮ್ಮ ಥರನೇ ಅಲ್ವಾ ಆ ತಾಯಿದಿರೂ ಆ ಅವರೂ? ಇವತ್ತು ಆ ಹುಡುಗನ್ನ ಆ ಥರ ಕಟ್ಟಾಕಿ ಹೊಡೆದ್ಬಿಟ್ರು. ನಿಜವಾಗ್ಲೂ ಸುಮಾರು ಅದೊಂದೇ ಹುಡುಗ ಅಂತಲ್ಲ, ಸುಮಾರು ಹುಡುಗರು ಅದೇ ತಪ್ಪು ಮಾಡ್ತಾರೆ. ಕೆಲವು ಕೆ ಹೆಂಗಸ್ರುಗಳ್ಗೆ ನಾನು ಹೇಳ್ತೀನಿ, ಕೆಲವು ಜನ ಹೆಂಗಸ್ರುಗಳ್ಗೆ, ಎಲ್ಲರಿಗೂ ನಾವು ಹೇಳಲ್ಲ, ಹುಡುಗರು ಏನಾದರೂ ಮದುವೆ ಆಗಿರುತ್ತೋ ಮದುವೆ ಆಗಿರುತ್ತ ಇಲ್ದಂಗಿರೋ ಹುಡುಗರಿಗೆ ಕೆಲವು ಜನ ಹೆಂಗಸ್ರುಗಳು ಬೇಕು ಬೇಕು ಅಂತಲೇ ಕಾಡ್ಸೋಕೆ ನಿಂತು ಬಿಡ್ತಾರೆ ಅವ್ರನ್ನ. ಆಮೇಲೆ ಅವ್ರ ಜೀವನ ಹಾಳು ಮಾಡಿ ಇಕ್ಬಿಡ್ತಾರೆ ಕೆಲವು ಜನ ಹೆಣ್ಮಕ್ಳುಗಳು, ಹೆಂಗಸ್ರುಗಳು. ನಿಜವಾಗ್ಲೂ ನಿಮಗೆಲ್ಲ ಏನಾಗೈತೆ ಅಲ್ವಾ? ಯಾಕೆ ಆ ಥರ ಬುದ್ಧಿಗಳ್ನ ಮಾಡ್ತೀರಿ? ನಿಮ್ಮ ಮನೇಲೂ ಮಕ್ಕಳಿರಲ್ವಾ? ನಿಮ್ಮ ಮನೇಲಿ ನಿಮ್ಮ ಎದೆ ಹತ್ರ ಒಬ್ಬ ಮಗ ಇರ್ತಾನಲ್ವ, ಅವನೇನಾದರೂ ನಾಳೆ ಕಾಲಕ್ಕೆ ಅದೇ ಥರ ಆಗಿಬಿಟ್ರೆ ನಿಮ್ಮ ಮನ್ಸಿಗೆ ಎಷ್ಟು, ನಿಮ್ಮ ಕಳ್ಳಿಗೆ ಬೆಂಕಿ ಇಕ್ಕಣಂಗಾಗುತ್ತೆ. ಅವರು ಹಂಗೆ ಅಲ್ವಾ, ಅವ್ರ ತಾಯ್ದಿರೂ ಅಲ್ವಾ? ನೀವೇ ನೀವು ನಿಜವಾಗ್ಲೂ ಕೆಲವು ಜನ ಹೆಂಗಸ್ರುಗಳು ದುಡ್ಡುಗೋಸ್ಕರ ಎಂಥ ಕಚಡ ಕೆಲ್ಸಕ್ಕೆ ಬೇಕಾದ್ರೂ ಇಳಿದು ಬಿಡ್ತಾರೆ. ಇವಾಗ ಏನಪ್ಪ ದುಡ್ಡು ಅಂದ್ಬಿಟ್ರೆ ಕೆಲವು ಜನ ಹೇಳೋದು ಏನು ಗೊತ್ತಾ, ದುಡ್ಡು, ಏ ಅವಳು ದುಡಿತಾಳೆ, ಅವಳು ಹೆಂಗೋ ಚೆನ್ನಾಗವಳಲ್ಲ, ಅವಳು ಏನು ಹೆಂಗನ ಸಂಪಾದನೆ ಮಾಡಿಬಿಡ್ಲಿ, ಒಟ್ನಾಗ ಚೆನ್ನಾಗಿ ಕಂಡುಬಿಟ್ರೆ ಸಾಕು, ಒಳ್ಳೊಳ್ಳೆ ಉಡುವೆ ಒಡವೆಗಳ್ನ ಹಾಕ್ಕೊಂಡು, ಒಳ್ಳೊಳ್ಳೆ ಸೀರೆಗಳ್ನ ಉಟ್ಕೊಂಡು, ಒಳ್ಳೊಳ್ಳೆ ಸೋಕಿ ಮಾಡ್ಕೊಂಡು ತಿರುಗ್ಬಿಟ್ರೆ ಸಾಕಾ ಅಲ್ವಾ? ಯಾರ ಮನೆಗೆಲ್ಲನ ಬೆಂಕಿ ಇಕ್ಬಿಟ್ಟು, ಯಾರ ಮನೆಗೆಲ್ಲನ ಹಾಳಾಗಿ ಮಾಡಿಬಿಟ್ಟು, ಯಾರ ಮಕ್ಕಳೆಲ್ಲನ ಹೊರ್ಟೋಗ್ಬಿಡ್ಲಿ, ಕೋರ್ಟು ಕಚೇರಿ ಸುತ್ತಬಿಡ್ಲಿ, ನೀವು ಸೋಕಿ ಮಾಡಿಬಿಟ್ರೆ ಸಾಕಾ ಅಲ್ವಾ?
ಅಲ್ಲ, ಎಷ್ಟು ದಿನ ಅಂತ ಸೋಕಿ ಮಾಡ್ತೀರಾ? ಕುಂತಿದ್ದವ್ರು ಕುಂತಿದ್ದಂಗೆ, ನಿಂತಿದ್ದವ್ರು ನಿಂತಿದ್ದಂಗೆ ಹೊರ್ಟೋಗ್ತಾರೆ. ಇವಾಗ ರೋಗಗಳ್ನ ಹೊತ್ಕೊಂಡು ಹೊರ್ಟೋಗ್ತಾವ್ರೆ, ಎಲ್ಲಿಂದ ತನಕ ಸೋಕಿ ಮಾಡ್ತೀರಾ? ಕೆಲವು ಜನಗಳು ನಿಜವಾಗ್ಲೂ ಹರೆಯದ ಮಕ್ಕಳ ಜೀವನದಲ್ಲಿ ಯಾವತ್ತೂ ತಪ್ಪು ಮಾಡೋಕೆ ಹೋಗ್ಬೇಡಿ. ಚೆಂಗ್ ಚೆಂಗ್ಲಾಡೋಕೆ ನಿಂತ್ಬಿಟ್ಟವ್ರೆ. ಹೆಣ್ಮಕ್ಳುಗಳಿಗೂ ಹೇಳ್ತಾರೆ, ಹೆಂಗಸ್ರುಗಳು ಅದೇ ಕೆಲಸ ಮಾಡ್ತಾರೆ. ಸುಮಾರು ಜನ ಹೆಂಗಸ್ರುಗಳು ನಿಮಗೆಲ್ಲ ಏನಾಗೈತಲ್ವ, ಯಾಕೆ ಈ ಥರ ಕೆಟ್ಟ ಕೆರೆ ಹಿಡಿತೀರ? ದುಡೀರಿ, ಮೈ ಬಗ್ಸಿ, ಮೈಯಾಗ ನೀರು ಸುರಿಯಂಗೆ ದುಡೀರಿ, ದುಡಿದು ಜೀವನ ಮಾಡಿರಿ, ಗಾರೆ ಕೆಲಸ ಮಾಡಿರಿ, ಹೋಟ್ಲು ಕೆಲಸ ಮಾಡಿರಿ, ಒಬ್ರ ಮನೆ ಬಚ್ಚಲುಜ್ಜಿರಿ. ನಿಮ್ಮ ಉಟ್ಟಿರೋ ಸೀರೆಗಳ್ನ ನೀವು ಭದ್ರವಾಗಿ ಮಡಿಕೊಂಡಿರ್ರಿ. ಹಂಗಂತ ಹೇಳ್ಬಿಟ್ಟು ಗಂಡು ಹುಡುಗರ್ನ, ಮದುವೆ ಆಗಿಲ್ದ ಹುಡುಗರ್ನ ಏನಕ್ಕೆ ಅಧ್ವಾನ ಮಾಡ್ತೀರಾ? ನಿಜವಾಗ್ಲೂ ಎಂತೆಂಥ ಹೆಂಗ್ ಹೆಂಗಸ್ರುಗಳವ್ರೆ ಅಂದರೆ ಎಲ್ಲರಿಗೂ ಹೇಳ್ಬಾರ್ದು. ಕೆಲವು ಜನ ಹೆಣ್ಮಕ್ಳುಗಳು ಬರೇ ಬರೇ ಹುಡುಗರ್ನ ಹುಡುಗರ್ನ ಏನು ಬಂದೈತೆ ನಿಮಗೆಲ್ಲ? ಹಾಂ, ಏನಕ್ಕೆ ಈ ಥರ ಆಡ್ತೀರಾ ನೀವೆಲ್ಲ? ಇದು ನಾನು ಸುಮಾರು ವೀಡಿಯೋಗಳ್ನ ನೋಡ್ತಾ ಇರ್ತೀನಿ. ನಿಜವಾಗ್ಲೂ ಒಳ್ಳೇದಲ್ಲ ಇದೆಲ್ಲ. ಬೇರೆ ಮಕ್ಕಳನ್ನ ಅವ್ರ ಮನೆ ಅವ್ರ ಅಪ್ಪ ಅಮ್ಮನ ಹೊಟ್ಟೆ ಉರ್ಸಿ ಅವ್ರ ಮಕ್ ಅವ್ರನ್ನ ಇದು ಮಾಡಿಬಿಟ್ರೆ ಏನು ಸಿಗುತ್ತೆ ಹುಡ್ಗನ ಜೀವನ? ಮುಂದೆ ಹುಡ್ಗನ ಜೀವನ ಅವ್ರಿಗೆ ಮದುವೆನೂ ಆಗಲ್ಲ, ಇತ್ತ ಏನೂ ಇಲ್ದಂಗೆ ಬಿಕಾರಿ ಥರ ಆಗೋಗ್ಬಿಡ್ತಾನೆ ಲಾಸ್ಟ್ಗೆ. ನಿಜವಾಗ್ಲೂ ನೀವು ಮಾಡೋ ತ ಸಣ್ಣ ಸಣ್ಣ ತಪ್ಪುಗಳು ಹೆಂಗಸ್ರುಗಳು ಅವು ಬಿಕಾರಿಗಳಾಗೋಗ್ತವೆ. ಒಳ್ಳೆ ಒಂದು ಒಳ್ಳೆ ಭಾವನೆಯಿಂದ ನೋಡಿರಿ. ಯಾಕೆ ಒಳ್ಳೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಸ್ವಲ್ಪ ವರ್ಷ ಹೋಗ್ಬಿಟ್ರೆ ಎಲ್ಲರಿಗೂ ಅರ್ಶಿಣದ ಕುಂಟೆ ಒಂಥರ ಕಾಮಾಲೆ ಕಾಯಿಲೆ ಬಂದ್ಬಿಡುತ್ತೇನೋ ಜನಗಳು. ಎಲ್ಲಿ ನೋಡು ಇದೇ ವಿಷಯಕ್ಕೇ ಸುಮಾರು ಅನುಮಾನಗಳು, ಸುಮಾ ಯಾರ ತವನ ಸಲಿಗೆ ಮಾತಾಡೋಂಗಿಲ್ಲ, ಎಲ್ಲ ಅನುಮಾನಗಳು. ಗಂಡು ಮಕ್ಕಳನ್ನ ನಿಜವಾಗ್ಲೂ ಮದುವೆ ಆಗಿಲ್ದಂಥ ಗಂಡು ಮಕ್ಕಳ ಜೀವನದಲ್ಲಿ ಯಾವ ಹೆಂಗಸ್ರುಗಳು ಹೋಗಿ ಅಧ್ವಾನ ಮಾಡಬೇಡ್ರಿ ಅವ್ರ ಜೀವನನ. ನಿಮ್ಗೆ ನಿಮ್ಮ ಗಂಡದಿರ ಜೊತೆ ನೀವು ಚ ಮದುವೆ ಆಗಿಲ್ಲ, ಮದುವೆ ಆಗೈತಾ, ಮಕ್ಕಳವ್ರ ಗಂಡದಿರು ಬಿಟ್ಬಿಟ್ಟಿದ್ದೀರಾ, ಗಂಡದಿರ ಕಾಟ ತಡಿಲಾರ್ದ ಬಿಟ್ಟಿದ್ದೀರಾ, ಅಚ್ಚುಕಟ್ಟಾಗಿ ಎಲ್ಲನ ಬೇರೆ ಕಡೆ ಮದುವೆ ಆಗಿಬಿಡ್ರಿ, ಇಲ್ಲ ಹುಡ್ಗನ ಮದುವೆ ಹಾಕ್ಕೊಂಡು ಹುಡ್ಗನ ಜೊತೆಗಿರ್ರಿ. ನಿಜವಾಗ್ಲೂ ಸುಮ್ಮ ಸುಮ್ಮನೆ ಸಂಬಂಧಗಳ್ನ ಇಟ್ಕೊಂಡು ಇನ್ನೊಬ್ಬ ಹುಡುಗನ ಜೀವನ ಯಾಕೆ ಹಾಳು ಮಾಡಬೇಕಲ್ವ? ನಮ್ಮ ಹೊಟ್ಟೆಗೂ ಮಕ್ಳು ಹುಟ್ಟಿರ್ತವೆ, ನಮ್ಮ ಮಗನೂ ಇರ್ತಾನೆ ನಾಳೆ ಕಾಲಕ್ಕೆ, ಅವನ ಜೀವನದಾಗ ಅವ್ರ ಬಗ್ಗೆ ಎಲ್ಲ ನಾವು ಯೋಚನೆ ಮಾಡಬೇಕಪ್ಪ, ನಮ್ಮ ಮಕ್ಕಳನ್ನ ಹೆಂಗಪ್ಪ ನಾಳೆ ಕಾಲಕ್ಕೆ ಏನೋ ಎತ್ಲೋ ಅಂತ. ಕೆಲವು ಜನ ಹೆಂಗಸ್ರುಗಳು ಆ ಥರ ಒಂದು ಬುದ್ಧಿ ಕಲ್ತ್ಬಿಟ್ಟವ್ರು ಇವಾಗ. ಪಾಪ ಹುಡುಗನ ಹೊಡಿತಾವ್ರೆ, ಅಪ್ಪ ಹುಡುಗ ಅಯ್ಯೋ ಅಪ್ಪ ಅಂತವನೇ. ನಂಗಂತೂ ನಿಜವಾಗ್ಲೂ ರಾತ್ರಿ ಅಳನೇ ಬಂದ್ಬಿಡ್ತಾ ವಿಡಿಯೋ ನೋಡಿ. ಯಾರ ಮಕ್ಕಳನ್ನಾಗಲಿ ಹೊಡಿಯೋಂಥ ಅಧಿಕಾರ ಯಾರು ಕೊಟ್ಟಿರ್ತಾರಲ್ವ? ಏನೋ ತಪ್ಪು ಮಾಡೋದ್ನ ಕೆನ್ನೆಗೆ ಡೇಟ್ ಹೊಡಿಬೇಕು, ಸುಮ್ಮನೆ ಆಗಬೇಕಿತ್ತು. ಕೈ ಕಾಲು ಕಟ್ಟಿ ಹೊಡಿತಾರೆ ಅಂದ್ರೆ ಅವ್ನ ಆ ಕಡೆ ಒಳ್ಳಕ್ಕೆ ಒಳ್ಳೊಳ್ಳಂಗೆ ಹೊಡಿತಾವ್ರೆ. ನಿಜವಾಗ್ಲೂ ಯಾವ ಹೆಂಗಸ್ರು ಯಾರ ಕರೆಸಿ ಆ ಥರ ಮಾಡಿದ್ಯಾ ನನ್ನ ತಾಯಿ, ಆ ಹುಡುಗನ ಕಣ್ಣೀರಿನ ಶಾಪ ಅಂತೂ ನಿಂಗೆ ತಟ್ಟಲ್ಲ ಕಣವ, ನಿನಗೇನು ಒಳ್ಳೇದೇ ಇದಂತೂ ಆಗಲ್ಲ. ನಿಜವಾಗ್ಲೂ ಕೈ ಕಾಲು ಕಟ್ಟಿ ಹೊಡಿತಾವ್ರೆ ಹುಡುಗನ. ನಿಜವಾಗ್ಲೂ ಅಳು ಬಂದ್ಬಿಡ್ತು ನನಗೆ. ಯಾವ ಮಕ್ಕಳನ್ನಾಗ್ಲಪ್ಪ ನಿಜವಾಗ್ಲೂ ಅವೇನು ಪಾಪ ಮಾಡಿರ್ತಾವಲ್ವ, ಎಲ್ಲ ಮಕ್ಕಳು ಮಕ್ಕಳು ಅಂದ್ಕೊಂಬಿಡ್ಬೇಕು ನಿಜವಾಗ್ಲೂ. ಒಬ್ಬ ತಾಯಿಗೆ ಮಗ ಮಗನ ಥರ ನೋಡಬೇಕು ನೀವೆಲ್ಲ.
ರಂಗನಾಯಕಿ ಫಿಲಮ್ ನೋಡಿರ್ತೀರ. ನಾನು ರಂಗನಾಯಕಿ ಫಿಲಮ್ನ ನಾನು ನೋಡ್ತೀನಿ, ಆರತಿ ಮೇಡಮ್ದು. ಅದರಲ್ಲಿ ಮಗನೇ ತಾಯಿನ ಮೋಹಿಸೋ ಅಂಥದ್ದೊಂದು ದೃಶ್ಯ ಬರುತ್ತೆ ಆ ಫಿಲಮಲ್ಲಿ, ನೋಡಿರ್ತೀರ. ತಾಯಿಗೆ ಗೊತ್ತಿರಲ್ಲ ಮಗ ಅಂತ, ತಾಯಿಗೆ ಗೊತ್ತಿರಲ್ಲ, ನಮ್ಮಮ್ಮ ಅಂತ ಮಗಂಗೆ ಗೊತ್ತಿರಲ್ಲ, ಮಗ ಅಂತ ತಾಯಿಗೆ ಗೊತ್ತಿರಲ್ಲ. ಅದು ನೋಡಿರ್ತೀರ, ಪಿಚ್ ಫಿಲಮ್ ಎಲ್ಲ ನೋಡಿರ್ತೀರ. ಅದರಲ್ಲಿ ಮಗನೇ ತಾಯಿನ ಮೋಹಿಸೋ ಥರ ಇದು ಆ್ಯಕ್ಟಿಂಗ್ ಮಾಡಿದ್ರು. ಆ ತಾಯಿಗೆ ತನ್ನ ಮಗನ ಮೇಲೆ ಆ ಥರ ಭಾವನೆನೇ ಬರಲ್ಲ, ಆ ಥರ ಭಾವನೆನೇ ಬರಲ್ಲ. ಮ ಆ ಮಗ ಅಂತ ತಾಯಿಗೆ ಗೊತ್ತಿಲ್ಲ, ನನ್ನ ಮಗ ಅಂತ ತಾಯಿಗೆ ಗೊತ್ತಿರಲ್ಲ, ನನ್ನ ತಾಯಿ ಇವರು ಅಂತ ಮಗಂಗೆ ಗೊತ್ತಿರಲ್ಲ. ಅದು ಕತೆ. ಆ ಕಥೆಯಲ್ಲಿ ನೀವೆಲ್ಲ ಕತೆ ಫಿಲಮ್ ಅಂತ ನಾನು ನಿಜವಾಗ್ಲೂ ಅಂಥವೆಲ್ಲ ನೋಡ್ತಾ ಇದ್ವಿ ನಾವು ಚಿಕ್ಕ ಮಕ್ಕಳಲ್ಲಿ. ನಾವು ಚಿಕ್ಕ ಮಕ್ಕಳಲ್ಲಿ ಜಾಸ್ತಿ ಹಳೆ ಫಿಲಮ್, ಅದರಲ್ಲಿ ನಿಜವಾಗ್ಲೂ ನಾವು ಹಳೆ ಫಿಲಮ್ ಎಲ್ಲ ಜಾಸ್ತಿ ನೋಡ್ತಾ ಇದ್ವಿ. ಅರ್ಥ ಆಗುತ್ತೆ. ಆ ತಾಯಿಗೆ ಆ ಭಾವನೆನೇ ಬರಲ್ಲ. ನಿನ್ಗೆ ಆ ಭಾವನೆ ಬರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಎಷ್ಟೇ ಇದು ಮಾಡಿದ್ರುನು ನಿನಗೆ ನನ್ಗೆ ಮ ಭಾವನೆನೇ ಬರಲಿಲ್ವಲ್ಲ ನಿನಗೆ ಅಂತ ತಾಯಿ ಮೇಲೆ ಮಗ ಸಿಟ್ಕೊಂಡು ಹೋಗೋಂಥ ಸೀನ್ ಐತೆ. ಆ ತಾಯಿ ನಿಜವಾಗ್ಲೂ ಅದು ಮಗನ ದೃಶ್ಯನೇ ಕಾಣ್, ಅವರಿಬ್ಬರು ಪ್ರೇಮಿಗಳ ಥರ ಮಾಡಿದ್ರು. ಆ ತಾಯಿಗೆ ಯಾವತ್ತೂ ಅವರು ಪ್ರೇಮಿ ಥರ ಆಗಲೇ ಇಲ್ಲ. ಯಾಕಂದರೆ ಮಗ ಅಲ್ವಾ, ಮಗ ಅಂತ ತಾಯಿಗೆ ಗೊತ್ತಿಲ್ಲ, ಆದ್ರೂನು ಮಗ ಅದೇ ಭಾವನೆಗಳು ನಿಜವಾಗ್ಲೂ ಯಾವತ್ತೂ ಹಳೆ ಫಿಲಮ್ಗಳ್ನ ನೋಡಿ ಅವ್ರು ಏನು ಅವ್ರ ಫಿಲಮ್ಗಳ್ನೆಲ್ಲ ನೋಡ್ತಾಯಿದ್ರೆ ನಿಜವಾಗ್ಲೂ ಇಂಪ್ರೆಷನ್ ಏನು ಗೊತ್ತಾ, ಒಂದೊಂದು ಫಿಲಮಲ್ಲಿ ಒಂದೊಂದು ಅರ್ಥ ಇರುತ್ತೆ. ನಿಜವಾಗ್ಲೂ ನಾವು ಯಾವತ್ತೂ ಅಷ್ಟೇ ಮಕ್ಕಳು ಮಕ್ಕಳು ತ ಗಂಡು ಮಕ್ಕಳನ್ನ ಇಪ್ಪತ್ತೈದು ವರ್ಷ, ಇಪ್ಪತ್ತು ಹತ್ತು ಹದಿನೈದು, ನಾನು ನಾನು ಕೆಲಸ ಮಾಡೋ ಜಾಗದಲ್ಲಿ ಸುಮಾರು ಹುಡುಗರು ಬರ್ತಾರೆ, ಕಾಲೇಜ್ ಹುಡುಗರನ್ನ ಎಲ್ಲನೂ ಇಷ್ಟ ಹೆಂಗೆ ಅಂದರೆ ನಿಜವಾಗ್ಲೂ ಒಳ್ಳೆ ಭಾವನೆಗಳಿರಬೇಕು, ತಾಯಿ ಸ್ಥಾನ ಇರಬೇಕು. ನಿಜವಾಗ್ಲೂ ನಾವು ತಾಯಿ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಅವ್ರಿಗೊಂದು ನಿಜ ಯಾವ ಮಕ್ಕಳನ್ನೂ ಅಷ್ಟೇ ನನಗೆ ಏನಕ್ಕೋ ತುಂಬ ಬೇಜಾರಾಯಿತು. ಯಾವ ಮಕ್ಕಳನ್ನ ಅಲ್ಲಿ ಏನು ತಪ್ಪು ಮಾಡಿರ್ತಾರಲ್ವ ಗಂಡು ಮಕ್ಳುಗಳು ಪಾಪ, ಅವ್ರನ್ನ ಆ ಥರ ಮಾಡಿ ಪಾಪ ಹೊಡೆದ್ಬಿಟ್ರು ಹುಡುಗನ್ನ. ನಂಗೆ ನೋ ತುಂಬ ಜನ ನೋಡಿರ್ತೀರ ವೀಡಿಯೋನ, ತಪ್ಪು ಅಲ್ವ ಹೊಡೆದಿದ್ದು, ತಪ್ಪು. ತಪ್ಪಿದರೆ ಇಬ್ಬರಲ್ಲೂ ಏನು ತಪ್ಪೈತೆ ಅಂತ ವಿಚಾರಿಸಿ ಒಬ್ರಿಗೆ ಶಿಕ್ಷೆ ಕೊಡೋದಲ್ಲ, ಇಬ್ರಿಗೂ ಕೊಡಬೇಕು. ಮಕ್ಳಿಗೆ ನಿಜವಾಗ್ಲೂ ತಾಯಿ ನಮ್ಮ ಅಮ್ಮಂದಿರ ಮಕ್ಳುಗಳಿಗೆ ನಿಮ್ಮ ಇಪ್ಪತ್ತೈದು ವರ್ಷ ಇಪ್ಪತ್ತು ವರ್ಷದ ಮಕ್ಕಳನ್ನ ನಿಮ್ಮ ಮಕ್ಕಳ ಥರ ನೋಡಿರಿ. ನಿಜವಾಗ್ಲೂ ಈ ನಿಮ್ಮ ನಿಮ್ಮ ಇದಕ್ಕೆ ನಿಜವಾಗ್ಲೂ ಕಚಡ ಹೆಂಗಸ್ರುಗಳು ಆಗೋಗಿದ್ದೀರ ಕೆಲವು ಜನ. ನಾನು ಇದು ಎಲ್ಲೂ ನಾನು ಆ ಥರ ಹೆಣ್ಮಕ್ಳ ಬಗ್ಗೆ ಮಾತಾಡಲ್ಲ, ಬಟ್ ಅಂಥ ವೀಡಿಯೋಗಳ್ನೆಲ್ಲ ನೋಡಿದಾಗ ಬೇಜಾರಾಗುತ್ತೆ. ಸುಮಾರು ವೀಡಿಯೋಗಳ್ನ ನೋಡ್ತಾ ಇರ್ತೀನಿ, ಬೇಜಾರಾಗುತ್ತೆ. ನಿಮ್ಮ ನಿಮ್ಮ ಇದಕ್ಕೋಸ್ಕರ ಮದುವೆ ಆಗಿಲ್ದಂಗಿರೋ ಮಕ್ಕಳನ್ನೆಲ್ಲ ಏನಕ್ಕೆ ಅವ್ರ ಜೀವನ ನರಕ ಮಾಡ್ತೀರಾ? ಆ ಹುಡುಗ ಏನೋ ಏನು ಸತ್ನೋ ಅವನೋ ಗೊತ್ತಿಲ್ಲ ನಮಗೆ, ಆದ್ರೂ ಸತ್ತೋಗ್ಬಿಟ್ರೆ ಅವ್ರ ಅಪ್ಪ ಅಮ್ಮನಿಗೆ ಯಾರು ಹಾಕ್ತಾರೆ? ನಿಮ್ಮ ನಿಮ್ಮ ಇದಕ್ಕೋಸ್ಕರ ಆ ಮದುವೆ ಆಗಿ ಕಚಡ ಕೆಲಸಕ್ಕೂ ಇಳಿದು ಬಿಡ್ತಾರಲ್ವ. ನಿಜವಾಗ್ಲೂ ತಪ್ಪು ಮಾಡಬೇಡಿ. ಯಾರೇ ಆಗಲಿ ಅವ್ರದ್ದು ಒಂದು ಮನೆ ಆಗುತ್ತೆ, ಅವ್ರದ್ದು ಒಂದು ಜೀವನ ಆಗುತ್ತೆ. ಅವ್ರಿಗೂ ಮುಂದೆ ಮದುವೆನೂ ಆಗೋಲ್ಲ, ಏನೂ ಇಲ್ಲ, ಆ ಥರ ಆಗೋಗ್ಬಿಡ್ತು ಪಾಪ.
ಯಾರೇ ಆಗಲಿ ಮದುವೆ ಆಗಿಲ್ದಂಗಿರೋ ಗಂಡು ಮಕ್ಕಳನ್ನ ನಿಜವಾಗ್ಲೂ ಅವ್ರ ಜೀವನ ಹಾಳು ಮಾಡಬೇಡಿ. ಎಷ್ಟೋ ಜನ ಹೆಣ್ಮಕ್ಳುಗಳು ಈ ತಪ್ಪು ಮಾಡ್ತಾರೆ ಇವಾಗ, ಅದೇನಕ್ಕೆ ಹಿಂಗಾಗವ್ರೆ ಅಂತಲೇ ಗೊತ್ತಾಗಲ್ಲ. ಆದ್ರೂ ದುಡ್ಡು ಎಷ್ಟು ದಿನ ಇರುತ್ತೆ ಜೊತೇಲಿ? ದುಡ್ಡು ಇರಲ್ಲ ಸುಮಾರು ದಿನ. ನಾವು ಕಷ್ಟಪಟ್ಟಿದ್ದೇ ನಮ್ಮ ಹತ್ರ ಇರಲ್ಲ ಅಂಥದ್ದು ಕಷ್ಟಪಟ್ಟಿದ್ದ ದುಡ್ಡೇ ನಮಗೆ ಕೈ ಸಿಗಲ್ಲ ಒಂದೊಂದೊಮ್ಮೆ, ಆಯಿತಾ? ಈಗಿನ ಬರೋ ಕಾಯಿಲೆಗಳಿಗೂ ಈಗ ಬರೋ ಸಾವುಗಳ್ಗೂ ನಿಜವಾಗ್ಲೂ ಇದೆಲ್ಲ ಹೋಲ್ ಇದೆಲ್ಲ ನೋಡಿದ್ರೆ ಇರೋವರೆಗೂ ನಮ್ಮ ಪಾಡಿಗೆ ನಾವಿದ್ದು ನಮ್ಮ ಖುಷಿನ ನಾವೇ ಅನುಭವಿಸ್ಬೇಕೇ ಹೊರತು ಇನ್ನೊಬ್ಬರ ಇನ್ನೊಬ್ರ ಜೀವನ ಹಾಳು ಮಾಡಿ ಇನ್ನೊಬ್ರ ಮಕ್ಕಳು ಮನೇನ ಬೆಳಕು ಕತ್ತಲು ಮಾಡಿ ಬದುಕಕ್ಕೆ ಹೋಗ್ಬಾರ್ದು. ಪಾಪ ಯಾರೇ ಆಗಲಿ, ನಾನು ಸುಮಾರು ಕಡೆ ಕೇಳ್ತಿರ್ತೀನಿ, ನೋಡ್ತಿರ್ತೀನಿ, ನಿಜವಾಗ್ಲೂ ತುಂಬ ಅಂದರೆ ತುಂಬ ಹೆಣ್ಮಕ್ಳುಗಳು ಈ ಥರ ತಪ್ಪು ಮಾಡ್ತಾರೆ ಇವಾಗ. ನಿಜವಾಗ್ಲೂ ಇನ್ನೊಬ್ರ ಮನೆ ಗಂಡು ಮಕ್ಕಳನ್ನ, ಹರೆಯದ ಮಕ್ಕಳನ್ನ ಯಾವತ್ತೂ ಆ ದಾರಿಗೆ ಯಾವತ್ತೂ ನಾವು ಎಳಿಬಾರ್ದು. ಯಾಕಂದರೆ ಅವ್ರಿಗೆ ಮೈಂಡು ಯಾವ ಥರ ಇರುತ್ತೇನೋ ಗೊತ್ತಿಲ್ಲ, ಮಾನಸಿಕವಾಗಿ ಪಾಪ ಹುಡುಗರು ತುಂಬ ಇದಾಗ್ಬಿಟ್ಟಿರ್ತಾರೆ. ಆ ಥರ ತಪ್ಪು ಮಾಡಿ ಯಾ ಆ ಯಮ್ಮನೇ ಆಗಲಿ ಆ ಥರ ಮಾಡ್ಬೋದಾ? ಆ ಹುಡ್ಗನ್ನ ಆ ಪಾಪ ಹುಡ್ಗನ್ನ ಹೊಡೆದು ಬಿಟ್ರಲ್ಲ ಆ ಥರ ಹಿಡ್ಕೊಂಡು, ಆ ಹುಡುಗ ಎಷ್ಟು ನೋವು ತಿಂದಿಲ್ಲ. ಒಂದು ಏಟು ನಿಜವಾಗ್ಲೂ ನಮ್ಗೆ ಏನಾದರೂ ಸುಮ್ಮನೆ ಮೈಗೆ ನೋವಾದ್ರೂ ನಮ್ಗೆ ಎಷ್ಟು ಒಂದು ನೋವಾಗುತ್ತೆ. ಯಾಕಂದರೆ ಒದೆ ತಿನ್ನೋರಿಗೆ ಗೊತ್ತಿರುತ್ತೆ ನೋವೇನು ಅಂತ. ಅಯ್ಯೋ ಅಪ್ಪ ಅಂತ ಬಡ್ಕೊಂತಾನೆ ಹುಡುಗ. ನಿಜವಾಗ್ಲೂ ನಂಗೆ ಅಳು ಬಂತು. ನಂಗೆ ನಿಜವಾಗ್ಲೂ ಅಂಥವೆಲ್ಲ ನೋಡ್ತಾಯಿದ್ರೆ, ನಾನು ಜಾಸ್ತಿ ನೋಡಲ್ಲ ವೀಡಿಯೋಗಳ್ನ, ಅವೆಲ್ಲ ನೋಡ್ದೆ ನಂಗೆ ತುಂಬ ಅಂದರೆ ತುಂಬ ನೋವಾಗ್ತೈತೆ, ಕಣ್ಣೀರು ಬಂದ್ಬಿಡ್ತೈತೆ. ನಮ್ಮ ಸುಖಕ್ಕೋಸ್ಕರ, ನಮ್ಮ ಸಂತೋಷಕ್ಕೋಸ್ಕರ ಇನ್ನೊಬ್ರ ಜೀವನ ಹಾಳು ಮಾಡಿ ಇನ್ನೊಬ್ರ ಜೀವನಕ್ಕೆ ಬೆಂಕಿ ಇಕ್ಕಿ ಯಾಕಪ್ಪ ಬದುಕಬೇಕು ಅಲ್ವಾ? ಎಲ್ಲ ಕೆಲವೊಂದು ಹೆಣ್ಮಕ್ಳು, ಎಲ್ಲ ಹೆಣ್ಮಕ್ಳಿಗೂ ಹೇಳೋದಲ್ಲ ನಾನು ಇದನ್ನು, ಕೆಲವೊಂದು ಹೆಣ್ಮಕ್ಳುಗಳು ಯಾಕೆ ಈ ಥರ ಮಾಡ್ತಾರಪ್ಪ ನಿಜವಾಗ್ಲೂ. ನಿಮ್ಮ ನಿಮ್ಮ ಪಾಡಿಗೆ ನೀವು ಇದ್ಬಿಡಿ, ಇನ್ನೊಬ್ಬರು ಮಕ್ಕಳನ್ನ ಜೀವನ ಹಾಳು ಮಾಡಬೇಡಿ. ಗಂಡಂದಿರಿಂದ ಬದುಕೋಕ್ಕಾಗಲ್ವ? ಸುಮಾರು ಗಂಡಂದಿರಿಂದ ಬದುಕೋಕ್ಕಾಗಲ್ವ? ನಿಮ್ಮ ಪಾಡಿಗೆ ನೀವು ಬದುಕಿ, ನಿಮ್ಮದೇ ಆದಂಥ ಒಂದು ಜೀವನ ಇರುತ್ತೆ. ನೀವು ಕಷ್ಟಪಟ್ಟು ದುಡೀರಿ. ಇನ್ನೊಬ್ರು ಕೊಟ್ಟಿದ್ದ ದುಡ್ಡಲ್ಲಿ ಯಾವತ್ತೂ ನಾವು ಸಂತೋಷವಾಗಿರ್ತೀವಿ, ಸುಖವಾಗಿರ್ತೀವಿ ಅನ್ನೋದಿಲ್ಲ. ಅವ್ರವ್ರ ಕಣ್ಣೀರಿನ ಶಾಪ ತಟ್ಬಿಡುತ್ತೆ ನಿಜವಾಗ್ಲೂ. ನಾನು ನೋಡ್ತಾ ಇರ್ತೀನಿ, ಕೇಳ್ತಾ ಇರ್ತೀನಿ ಇಂಥವೆಲ್ಲ. ಅಪ್ಪ ನಮಗೆ ಎಲ್ಲಿಂದ ಎಲ್ಲಿಗೆ ಹೋಗು, ಒಂಥರ ಅಸಡ್ಡೆಯಾಗಿ ನೋಡೋ ಯಾರೋ ಒಬ್ಬರು ಮಾಡೋ ತಪ್ಪಿಗೆ ಸುಮಾರು ಜನ ಹೆಣ್ಮಕ್ಳ ಮೇಲೆ ಅನುಮಾನ ಪಡೋ ಅಂಥ ಜನ ಹುಟ್ಕೊಂಬಿಟ್ಟವ್ರೆ ಇವಾಗ. ಒಳ್ಳೆಯವ್ರಿಗೂ ಸಹ ಬೆಲೆ ಇಲ್ಲ ನಿಜವಾಗ್ಲೂ. ಒಂದೊಂದು ಹೆಣ್ಮಕ್ಳು ಮಾಡೋ ತಪ್ಪಿಗೆ ಒಳ್ಳೆಯವ್ರಿಗೂ ಸಹ ಬೆಲೆ ಇಲ್ಲ. ಒಳ್ಳೆಯವರು ಸಹ ಎಲ್ಲಾರು ಬೀದಿಯಾಗ ಹೋಗ್ತಿದ್ರೆ ಅವ್ರಿಗೂ ಸಹ ಕೆಟ್ಟ ದೃಷ್ಟಿಯಲ್ಲಿ ನೋಡೋಂಥ ಜನ ಅವ್ರು. ಎಲ್ಲಾನ ಕೆಲ್ಸಕ್ಕೆ ಹೋದ್ರು ಅವ್ರನ್ನೂ ಕೆಟ್ಟ ದೃಷ್ಟಿಯಲ್ಲಿ ನೋಡೋಂಥ ಜನ ಅವ್ರು. ಯಾಕಂದರೆ ಕೆಲವು ಜನ ಹೆಣ್ಮಕ್ಳುಗಳು ಹೆಂಗಸ್ರುಗಳು ಮಾಡೋ ತಪ್ಪುಗಳು ಹಂಗಿರ್ತವೆ. ಆದಷ್ಟು ಸ್ವಲ್ಪ ಅಪ್ಪ ಏನು ಆ ಹುಡ್ಗ ಅಷ್ಟು ನೋವು ತಿಂದ್ಬಿಟ್ನೇನೋ ಅನ್ನೋ. ಯಾರೆಲ್ಲ ನೋಡಿರ್ತೀರ ಇನ್ಸ್ಟಾಗ್ರಾಮ್ನಲ್ಲಿ, ತುಂಬ ಅಂದರೆ ತುಂಬ ನೋವಾಯಿತು. ತಾಯಿ ಕಳ್ಳು ಎಷ್ಟು ನೊಂದಿರಬೇಡ ಅಲ್ವಾ? ತಾಯಿ ಕಳ್ಳು, ಆ ತಾಯಿ ಏನಾದರೂ ಆ ವಿಡಿಯೋ ನೋಡಿದರೆ ಎಷ್ಟು ಅತ್ತಿರಬೇಡ.
ಆ ನೋವು ಆ ತಾಯಿಗೆ ಅಷ್ಟೇ ಗೊತ್ತಾಗುತ್ತೆ. ಆತನಿಗೂ ಒಬ್ಬ ತಾಯಿ ಇರ್ತಾಳೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇನ್ನೊಬ್ಬರು ಮನೆ ಗಂಡು ಮಕ್ಕಳನ್ನ ಯಾವತ್ತೂ ಹಾಳು ಮಾಡೋಕ್ಕೆ ಹೋಗ್ಬಾರ್ದು. ಯಾಕಂದರೆ ಅವ್ರಿಗೆ ಮುಂದೆ ಮದುವೆನೂ ಆಗಲ್ಲ, ಇತ್ತ ನೀವು ಇರಲ್ಲ ಅಂದಾಗ ಅವ್ರ ಜೀವನ ಏನಾಗಬೇಕು ಅಲ್ವಾ? ಎಷ್ಟೋ ಗಂಡು ಮಕ್ಕಳು ದಾರಿ ತಪ್ಪೋಕ್ಕೆ ಕಾರಣನೇ ಒಂದು ಸ್ವಲ್ಪ ಜನ ಹೆಣ್ಮಕ್ಳುಗಳು ದಾರಿ ಆಗಿಬಿಟ್ಟಿರ್ತಾರೆ ನಿಜವಾಗ್ಲೂ.